Sanchar Times Kannada news Gauribidanur ವರದಿ. ನಗರದ ಬೈಪಾಸ್ ರಸ್ತೆಯ ಸಾಯಿ ಕನ್ವೆನ್ಷನ್ ಹಾಲ್ ನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಯೋಗದೊಂದಿಗೆ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಆಯೋಜಿಸಲಾಗಿದ್ದ ಮಹಿಳಾ ವಿಚಾರಗೋಷ್ಠಿ ಮತ್ತು ಸ್ವ ಉದ್ಯೋಗ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿಗೌಡರು ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ರಾಜ್ಯಾದ್ಯಂತ ಹಲವು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಸಾವಿರಾರು ಕುಟುಂಬಗಳ ಆರ್ಥಿಕ ಪ್ರಗತಿಗೆ, ಮಕ್ಕಳ ವಿದ್ಯಾಭ್ಯಾಸದ ಉನ್ನತಿಗೆ, ಸ್ವಯಂ ಉದ್ಯೋಗದ ಮೂಲಕ ನೆಮ್ಮದಿಯಾಗಿ ಜೀವನ ಸಾಗಿಸಲು, ವಿಶೇಷವಾಗಿ ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣರಾಗಬೇಕೆಂಬ ಉತ್ತಮ ಆಲೋಚನೆಯೊಂದಿಗೆ ಸಾವಿರಾರು ಜನರಿಗೆ ದಾರಿದೀಪವಾಗಿದೆ. ಇಂತಹ ಸಂಸ್ಥೆಯು ಸರ್ಕಾರದ ಮುಖೇನ ಅನೇಕ ಗ್ರಾಮಗಳಲ್ಲಿ ರೈತರ ಪರ ಅನೇಕ ಸಮಾಜಮುಖಿ ಕಾರ್ಯಕ್ರಮದಲ್ಲಿಯೂ ಉತ್ತಮ ಸೇವೆ ಸಲ್ಲಿಸುತ್ತಿದ್ದು, ಇಂತಹ ಯೋಜನಾ ಸಂಸ್ಥೆಗಳನ್ನು ನಾವು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕರಾದ ಶ್ರೀ ಶ್ರದ್ಧಾ ಅಮಿತ್ ರವರು, ಗೌರಿಬಿದನೂರು ತಾಲೂಕು ದಂಡಾಧಿಕಾರಿಗಳಾದ ಯಶ್ ಮಹೇಶ್ ಪತ್ರಿ ಅವರು, ನಗರಸಭಾ ಆಯುಕ್ತರಾದ ಎಂಡಿ ಗೀತಾರವರು, ತಾಲ್ಲೂಕು ಆಡಳಿತದ ಅಧಿಕಾರಿಗಳು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅನೇಕ ಅಧಿಕಾರಿ ವರ್ಗದವರು, ಸಂಘ ಸಂಸ್ಥೆಗಳ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರುಗಳು, ಕೆ ಎಚ್ ಪಿ ಬಣದ ಪ್ರಮುಖ ಮುಖಂಡರುಗಳು ಉಪಸ್ಥಿತರಿದ್ದರು.
ವರ್ಷಕ್ಕೆ ಮೊದಲನೇ ಮಗು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಟೀನೇಜ್ ಪ್ರೆಗ್ನೆನ್ಸಿ ಆ ಥರ ಬಂದಾಗ ಅವರ ಮಾನಸಿಕವಾಗಿ ಅವರಿಗೆ ಎಷ್ಟು ಹಿಂಸೆ ಆಗುತ್ತೆ ಅದು ಪಕ್ಕಕ್ಕಿಡೋಣ. ಗರ್ಭಕೋಶಕ್ಕೆ ತುಂಬಾ ತೊಂದರೆ ಆಗುತ್ತೆ, ತುಂಬಾ ಮಾರಕವಾದ ತೊಂದರೆಗಳಾಗುತ್ತೆ. ಇದನ್ನ.
ಅದೇ ರೀತಿ ಜನಮಂಗಲ ಕಾರ್ಯಕ್ರಮದಡಿಯಲ್ಲಿ ಗ್ರಾಮೀಣ ಭಾಗದ ಜನರಿಗೆ ವೀಲ್ ಚೇರ್ ಅಥವಾ ಬೇರೆ ಯಾವುದೇ ಸಮಸ್ಯೆಗಳಿಗೆ ಒಳಗಾದವರಿಗೆ ಪೂಜ್ಯರು ಎಷ್ಟು ಜನರಿಗೆ ಬೇಕಾದರೂ ಇಂಥ ವ್ಯವಸ್ಥೆಗಳನ್ನು ನೀಡಲಿಕ್ಕೆ ಇಡೀ ರಾಜ್ಯಾದ್ಯಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂತಹ ವೀಲ್ ಚೇರ್ಗಳು, ಇಂಥ ಹಾಗೂ ಇಂಥ ವ್ಯವಸ್ಥೆಗಳು ಜನಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ ಈ ತಾಲೂಕಿನಲ್ಲಿ ಐದು ನೂರಕ್ಕೂ ಮಿಕ್ಕಿದ ಜನರಿಗೆ ಐದು ನೂರಕ್ಕೂ ಮಿಕ್ಕಿದ ಜನರಿಗೆ ಈಗಾಗಲೇ ಇಂಥ ವ್ಯವಸ್ಥೆಗಳನ್ನ ಈ ನಮ್ಮೆಲ್ಲ ತಾಲೂಕಿನಾದ್ಯಂತ ಮಾಡಿದ್ದೇವೆ ಹೇಳಿಕೆ ಬಹಳ. ಇವರಿಗೆ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಅವರ ಕೋರ್ಸ್, ವೃತ್ತಿಪರ ಕೋರ್ಸ್ ಮುಗಿಯುವವರೆಗೆ ನಲವತ್ತು ಸಾವಿರದವರೆಗೆ ಇವರಿಗೆ ಸುಜ್ಞಾನ ನಿಧಿ ಶಿಷ್ಯ ವೇತನವನ್ನ ಪರಮ ಪೂಜ್ಯರು ವಿತರಣೆ ಮಾಡುತ್ತಾರೆ. ಅದಲ್ಲದೆ ಸ್ವೋದ್ಯೋಗ ಮಾಡುವವರಿಗೆ ವಿಶೇಷವಾಗಿ ಸಿಡಿಪಿ ಬ್ಯಾಂಕಿನಿಂದ ಸಿಡಿಪಿ ಸಾಲ ಅಂತ ಹೇಳಿ ಈ ತಾಲೂಕಿನಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ವಿತರಣೆ ಮಾಡಿದ ಅಲ್ಲ, ಇದು ಸಿಡಿಪಿ ಬ್ಯಾಂಕಿನಿಂದ. ಇದಕ್ಕೆ ಗ್ಯಾರಂಟರ್ ಆಗಿ ಪೂಜ್ಯರು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ನಿಂತು ಇವತ್ತು ಸ್ವೋದ್ಯೋಗ ಮಾಡುವಂತ ಮಹಿಳೆಯರಿಗೆ ಸ್ವೋದ್ಯೋಗ ಮಾಡುವ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಐದು ಲಕ್ಷ ರೂಪಾಯಿ, ಈಗಾಗಲೇ ಐದು ಲಕ್ಷ ರೂಪಾಯಿ ಪುಷ್ಪವತಮ್ಮ ಗೌರಿಬಿದನೂರು ಇವರಿಗೆ, ಇವರು ನೇಕಾರಿಕೆ ಸ್ವೋದ್ಯೋಗವನ್ನು ಮಾಡುವ ಮಾಡುವ ಮೂಲಕ ರೇಷ್ಮೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಇಲ್ಲಿ ವೇದಿಕೆಯ ಮೇಲಿರುವ ನಮ್ಮ ಮಾನ್ಯ ಶಾಸಕರಿಗೆ ವಂದಿಸಿ. ನನಗೆ ನಮಗೆ ಮಹಿಳೆಯರನ್ನ ನಮ್ಮ ದೇಶದಲ್ಲಿ ದೇವಿ ಅಂತ ಪೂಜಿಸ್ತೇವೆ, ಆರಾಧಿಸ್ತೇವೆ, ತಾಯಿಯ ಸ್ಥಾನದಲ್ಲಿ ಗೌರವಿಸ್ತೇವೆ. ನಮ್ಮ ಮಹಿಳೆಯರಿಗೆ ಗೌರವವೂ ಗೌರವವೂ ಬೇಕು, ಆ ಸ್ಥಾನಮಾನವೂ ಬೇಕು. ಅದರ ಜೊತೆಗೆ ಬಹಳ ಮುಖ್ಯ ಅಂತಂದರೆ ಅವರಿಗೆ ಅವಕಾಶಗಳು ಬೇಕು. ಇವತ್ತು ದೇವರು ಅಂತ ಹೇಳಿ ಎಲ್ಲ ಮನೆ ಒಳಗೆ ಕೂರಿಸಿದ್ರೆ ಆಗೋದಿಲ್ಲ. ಅವರನ್ನು ಸಮಾಜಕ್ಕೆ ಹೊರಗೆ ಕರೆತಂದು ಸಮಾನ ಸ್ಥಾನಮಾನ ಕೊಟ್ಟು ಅವರಿಗೆ ತಮ್ಮ ಜೀವನ, ನಮ್ಮ ಪ್ರಪಂಚ ಅಂತ ನಾವು ಮನಸ್ಸು ಕೆಲಸಕ್ಕೆ ಸೀಮಿತವಾಗಿರ್ತೇವೆ. ಅದಕ್ಕಿಂತ ಹೊರಗೆ ಹೋಗುವಂತಹ ಅವಕಾಶ ಕಮ್ಮಿ ಇರ್ತದೆ. ನಮ್ಮ ಅಮ್ಮ ಯಾವಾಗಲೂ ಒಂದು ಕೇಳ್ ಕತೆ ಹೇಳ್ತಾರೆ. ಒಂದು ಊರಲ್ಲಿ ಒಂದು ಮಹಿಳೆ ಇದ್ರಂತೆ. ಒಂದು ದಿನ ಬೆಳಗ್ಗೆ ಅವರು ಎದ್ದಾಗ ಅವರಿಗೆ ತಮ್ಮ ಹೆಸರೇ ಮರ್ತು ಹೋಗಿತ್ತಂತೆ. ನನ್ನ ಹೆಸರೇನು ಅಂತ ಗೊತ್ತಿಲ್ಲ, ನೆನಪಿಲ್ಲ. ನಿನ್ನೆವರೆಗೆ ನೆನಪಿತ್ತು, ಇವತ್ತು ನನಗೆ ನನ್ನ ಹೆಸರು ಮರ್ತು ಹೋಗಿದೆ, ಏನು ಮಾಡೋದು? ಹೋಗಿ ಗಂಡನನ್ನು ಕೇಳಿದ್ರಂತೆ, ರೀ ನನ್ನ ಹೆಸರು ಮರ್ತು ಹೋಗಿದೆ ನನಗೆ, ನನ್ನ ಹೆಸರೇನು? ನಿನ್ನ ಹೆಸರೇನು? ನೀನು ನನ್ನ ಹೆಂಡತಿ ಅಲ್ವಾ, ಅದೇ ನಿನ್ನ ಹೆಸರು. ಮಕ್ಳ ಹತ್ರ ಹೋಗಿ ಕೇಳಿದ್ರಂತೆ, ಮಕ್ಕಳೇ ನನ್ನ ಹೆಸರೇನು ಹೇಳಿ ಅಂತ. ನೀನು ಅಮ್ಮ ಅಲ್ವಾ, ನೀನು ನಮ್ಮ ಅಮ್ಮ ನೀನು, ಅದೇ ಹೆಸರು ನಿನಗೆ, ಬೇರೆ ಏನು? ಅತ್ತೆ ಹತ್ರ ಹೋಗಿ ಕೇಳಿದ್ಲಂತೆ, ಅತ್ತಮ್ಮ ನನ್ನ ಹೆಸರೇನು? ನನ್ನ ಸೊಸೆ ನೀನು, ಅದಕ್ಕಿಂತ ಹೆಚ್ಚು ಹೆಸರು ಏನು ಬೇಕು ನಿನಗೆ ಅಂತ. ಹೀಗೆ ಬೆಳಗಿಂದ ಸಂಜೆವರೆಗೆ ಚಿಂತೆ ಮಾಡಿದ್ಲು, ಮನೆಯವ್ರ ಹತ್ರ ಎಲ್ಲ ಕೇಳಿದ್ರು, ಯಾರಿಗೂ ಅವಳ ಹೆಸರು ನೆನಪಿರ್ಲಿಲ್ಲ. ಕೊನೆಗೆ ಸಂಜೆ ಆಗ್ತಾ ಇದ್ದ ಹಾಗೆ ಮನೆಯಿಂದ ಹೊರಗೆ ಬಂದ್ಲಂತೆ. ಪಕ್ಕದ ಮನೆಯವಳು ಕೇಳಿದ್ಲಂತೆ, ಏನ್ರಿ ಕಮಲಕ್ಕ ಎಲ್ಲ ಕೆಲಸ ಆಯ್ತಾ ಅಂತ. ಓ, ನನ್ನ ಹೆಸರು ಕಮಲ ಅಂತ ನೆನಪಾಯ್ತಂತೆ.
ಯಾಕೆ ಈ ಕತೆ ಹೇಳ್ತಾರೆ ಅಂತಂದ್ರೆ, ಮನೆಯೊಳಗಿದ್ದಾಗ ನಮ್ಮ ಬಳಿ ಕೆಲಸ ಮಾಡುವಂಥ ಒಂದು ಮಹಿಳೆಯರ ಗುಂಪಿದೆ. ಒಂದು ಇಪ್ಪತ್ತು ಜನ ಮಹಿಳೆಯರು ಕೆಲಸ ಮಾಡ್ತಾರೆ. ನಾನು ಚಿಕ್ಕವಳಿದ್ದಾಗ ಒಬ್ಬರು ಮಹಿಳೆ ಇದ್ದರು. ದಿನವೆಲ್ಲ ಕೆಲಸ ಮಾಡಿ ರಾತ್ರಿ ಮನೆಗೆ ಹೋಗ್ತಿದ್ದ ಹಾಗೆ ಯಥಾ ಪ್ರಕಾರ ಗಂಡ ಬಂದು ಹೊಡಿತಾ ಇದ್ರು ಚೆನ್ನಾಗಿ. ಇವ್ರಿಗೆ ಯಾವಾಗ ಹೊಡೆತ ತಡಿಲಿಕ್ಕೆ ಆಗ್ತಿರ್ಲಿಲ್ವೋ ನಮ್ಮ ಮನೆಗೆ ಓಡಿ ಬರ್ತಾ ಇದ್ರು. ಬೀಡಿಗೆ ಇವನು ಬಡಿತಾರೆ, ನಮ್ಮದು ಸಂಪಾದನೆದು ದುಡ್ಡು ನಮ್ಮ ಗಂಡನೂ ಕಿತ್ಕೊಳ್ತಾರೆ, ಹಾಗಾಗಿ ಅದನ್ನ ಹೋಗಿ ದೂರ ಹೇಳುವಂಥ ವಿಷಯ ಏನಿದೆ ಇವಳಿಗೆ ಅಂತ ಇದೆಲ್ಲ ನೋಡಿ ಈ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ಆವಾಗ ರೂಪಿಸಿದರು. ಮೊದಲು ನಮ್ಮ ಗ್ರಾಮೀಣ ಅಭಿವೃದ್ಧಿ ಶುರು ಶುರುವಾದಾಗಲೂ ಕೂಡ ಅದು ಮೈ.
ಎಫೆಕ್ಟಿವ್ ಆಗಿ ಕಾರ್ಯಕ್ರಮಗಳು ನಡೀತವೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ. ಅತ್ಯಂತ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಧರ್ಮಸ್ಥಳ ಸಂಸ್ಥೆಗೆ ಹೇಳ್ತೀನಿ. ಇಂಥವು ದೊಡ್ಡ ದೊಡ್ಡ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾದ್ರಿಂದ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಸ್ವಾಮೀಜಿಗಳಿರ್ಬೋದು, ಅವರ ಪ್ರತಿನಿಧಿಯಾಗಿ ಬಂದಿರತಕ್ಕಂಥ ಶ್ರೀಮತಿ ಶ್ರದ್ಧಾ ಅಮಿತ್ ಅವ್ರಿಗಿರ್ಬೋದು, ಅತ್ಯಂತ ಅಭಿನಂದನೆಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಪಂಚ ಬೆಳಗಲು ಸೂರ್ಯ ಬೇಕು, ಬದುಕು ಬೆಳಗಲು ಪುಸ್ತಕ ಬೇಕು, ಗ್ರಾಮ ಬೆಳಗಲು ಸಂಘಟನೆ ಬೇಕು. ಮಹಿಳಾ ಸಬಲ ಸಬಲೀಕರಣಕ್ಕಾಗಿ ಜ್ಞಾನ ವಿಕಾಸ.
ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ, ರಾತ್ರಿ ಅಡುಗೆ ಗಂಡ ಮಾಡ್ತಾರೆ. ಎಲ್ರು ಹೇಳ್ತಾರೆ, ಏನಮ್ಮ ಮಾಡ್ತೀಯ ಮನೆಯಲ್ಲಿ? ಮೇಡಮ್, ನಾನು ಏನು ಮಾಡಲ್ಲ, ನಾನು ಏನು ಮಾಡಲ್ಲ. ಮತ್ ಮನೇಲಿ ಅಡುಗೆ ಯಾರು ಮಾಡ್ತಾರೆ? ನಾನೇ ಮಾಡಲ್ಲ. ನಿಮ್ಮ ನೀವು ಮಾಡೋ ಕೆಲಸಕ್ಕೆ ನೀವೇ ಮರ್ಯಾದೆ ಕೊಡದೆ ಇದ್ರೆ ಬೇರೆಯವ್ರು ಹೆಂಗ್ ಕೊಡ್ತಾರೆ? ನಾನು ಏನು ಮಾಡಲ್ಲ ಮನೇಲಿ. ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿ ಕೂಡ ನಾನೇನು ಮಾಡೋದಿಲ್ಲ ಅನ್ನೋದು ಅಂದ್ರೆ ದುಡ್ಡು ಕೊಡುವಂತ ಯಾವುದೇ ಕೆಲಸ ಮಾಡೋದಿಲ್ಲ ಅಂದ್ರೆ ಕೆಲಸನೇ ಇಲ್ಲ ಅಂತ ಅನ್ಕೊಳ್ಳಿ. ಸೊ ದುಡ್ಡು ಬರ್ಬೇಕಂತ ಏನಿಲ್ಲ. ಸೊ ಈ ವ್ಯಾಕ್ಸಿನೇಷನ್, ಇಮ್ಯುನೈಸೇಷನ್ ಅಂತ ತಾಯಿ ಕಾರ್ಡಲ್ಲಿ ಏನ್ ಕೊಡ್ತಾರೆ?